ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಡಾಪುರ ರಮೇಶ್, ಉಪಾಧ್ಯಕ್ಷೆ ಮಂಜುಳಾ ಸೋಮಶೇಖರ್, ಮರಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ನಾಗಲಕ್ಷ್ಮಿ ಮೋಹನ್, ಮಂಜುಳಾ ನಾರಾಯಣರೆಡ್ಡಿ, ಕೃಷ್ಣಪ್ಪ, ವೆಂಕಟಸ್ವಾಮಿರೆಡ್ಡಿ, ನಾಗರಾಜ್, ಪಿಡಿಒ ಮುರಳಿ, ಕಾರ್ಯದರ್ಶಿ ಯೋಗೇಶ್ ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು.
ಸಮಸ್ತ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಕೆಂಪೇಗೌಡರ ಆದರ್ಶಗಳನ್ನು ನಾಡಿನ ಎಲ್ಲ ಜನಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಸಹ ಅವರ ಆದರ್ಶಗಳನ್ನು ಅಳವಡಿಸ್ಕೊಂಡು ನಾವು ಮುನ್ನಡಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಮತ್ತೊಮ್ಮೆ ನಾಡಿನ ಸಮಸ್ತ ಜನಕ್ಕೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ಕೆಂಪೇಗೌಡ ಜಯಂತಿಯನ್ನು ಈ ದಿನ ನಾವು ಮರಸೂರು ಗ್ರಾಮ ಪಂಚಾಯತಿನಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಬೆಂಗಳೂರು ನಿರ್ಮಾತೃ ಆಗಿರ್ತಕ್ಕಂಥ ಶ್ರೀಯುತ ಕೆಂಪೇಗೌಡರು ಇಡೀ ಆಗಿನ ಕಾಲದಲ್ಲೇ ಬೆಂಗಳೂರಿನ ಗಡಿಯನ್ನು ಗುರುತಿಸಿ ಎಲ್ಲಿಂದ ಎಲ್ಲವರೆಗೂ ಅಭಿವೃದ್ಧಿ ಆಗಬೇಕು, ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅಂತ ಆ ಕಾಲದಿಂದಲೇ ಮಾರ್ಗದರ್ಶನಗಳನ್ನು ಮಾಡಿ ಎಲ್ಲಿ ಕೆರೆ ಇರಬೇಕು, ಎಲ್ಲಿ ಯಾವ್ಯಾವ ರೀತಿ ಏನೇನು ಇರಬೇಕು ಅನ್ನೋದನ್ನು ಭಾಳ ವಿಸ್ತೃತವಾಗಿ ಒಂದು ವ್ಯವಸ್ಥಿತವಾದ ನಗರವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತಿನ ದಿನ ಬೆಂಗಳೂರು ಏನೆಲ್ಲ ಜಗದ್ವಿಖ್ಯಾತ ಆಗಿದೆಯೋ ಅದಕ್ಕೆಲ್ಲ ಮೂಲ ಪುರುಷರು ನಮ್ಮ ಕೆಂಪೇಗೌಡರೇ. ಅವರ ಜಯಂತಿಗೆ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ನಮ್ಮ ಪಂಚಾಯಿತಿಯು ಸಹ ಉತ್ತಮ ಹಾದಿಯಲ್ಲಿ, ಬೆಳವಣಿಗೆ ಹಾದಿಯಲ್ಲಿದೆ. ನಾವು ಸಹ ಕಂಕಣಬದ್ಧರಾಗಿದ್ದೇವೆ ಅಂತ ತಿಳಿಸ್ತಾ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ. ಕರುನಾಡ ರಾಜಧಾನಿ ಬೆಂಗಳೂರು ಕಟ್ಟಿ ಬೆಳೆಸಿದ ನಾಡಪ್ರಭು ಕೆಂಪೇಗೌಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜಯಂತ್ಯೋತ್ಸವದ ಶುಭಾಶಯಗಳು.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಇವತ್ತು ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಜೃಂಭಣೆ ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜನ್ಮದಿನದ ಶುಭಾಶಯಗಳು. ಏನು ಈ ದಿನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರಳವಾಗಿ ನಾವು ಈ ದಿನ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಅದೇ ರೀತಿ ನಾಡು ಸಮೃದ್ಧಿಯಾಗಿ ಕಾಲಕಾಲಕ್ಕೆ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿರಲಿ. ಜೊತೆಗೆ ಮರಸೂರು ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿಯವರು ಸತತ ಪ್ರಯತ್ನವನ್ನು ಮಾಡೋದರ ಮುಖೇನ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ಅವ್ರಿಗೂ ಸಹ ದೇವರು ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಮತ್ತೊಮ್ಮೆ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು.